ಅರೇನು ಮುಲ್ಪ ಪೂರೆಲ್ಲ leg ಫಾರೂಕ್ ಬಂದೇ ಲೆಪ್ಪುನು. ಅವು ದಾಯಗ ಪಂಡ leg ಪಂಪುನೆಟ್ ಬಾರಿ ಮಲ್ಲೊಂಜಿ ಅರ್ಥ ಉಂಡು. ಆರ್ ಆ ನಮ್ನೆ ಸ್ಟ್ರಾಂಗ್ ಇತ್ತೆರ್ ಮಾರ leg ಸೈಡ್ಗೆ. ಒಂಜಿ ಟೈಮ್ ರಾಬಿನ್ ಸಿಂಗ್ ಪುರ ನಮ್ಮ ತೂದುಪ್ಪ ನಿಕ್ಲೆ ಗೊತ್ತುಪ್ಪ ಇತ್ತೆ ಟಿ ವಿಡ್ ತೂವೊಲಿ. ಇತ್ತದ ಸನ್ಮಾನ ಏರಿಗೆ ಪುರ ಮಲ್ತೊಂದುಲ್ಲ, ಯಾರಿಗೆಲ್ಲ ಸನ್ಮಾನ ಆಗ್ತದೆ. ಅವರದ್ದು ಯಾವುದೇ ಆಟಗಳ ಶೈಲಿಯನ್ನು ಆಟಗಳನ್ನು ನೀವು ಈಗಿನ ಯೂಟ್ಯೂಬ್ನಲ್ಲಾಗಲಿ ಲೈವ್ನಲ್ಲಾಗಲಿ ನೋಡಲು ಸಾಧ್ಯ ಇಲ್ಲ. ಅದೆಲ್ಲ ಗತಕಾಲದ ವೈಭವ ವೈಭವಗಳು. ನಾನು ಕಣ್ಣಾರೆ ಕಂಡವ ಆದ್ದರಿಂದ ನನಗೆ ಒಂದೆರಡು ಅವರ ಬಗ್ಗೆ ಗೊತ್ತುಂಟು. ಈ ಫಾರೂಕ್ ಅಣ್ಣನ ವಿಷಯ ಮಾತಾಡಬೇಕಾದ್ರೆ ಎಂಥ ಲೋ ಟೋಟಲ್ ಇರಲಿ, ನಾನು ಎಮ್ ಎಸ್ ಸಿಯಲ್ಲಿ ಕೂಡ ಹಲವು ವರ್ಷಗಳ ಮುಂಚೆ ನಾನು ಆಡಿದ್ದೇನೆ. ಆವಾಗದು ಗೇಮ್ ಪ್ಲ್ಯಾನ್ ಹೇಗಿತ್ತು ಅಂತ ಹೇಳಿದರೆ, ಒಂದು ಹತ್ತು ಓವರ್ನಲ್ಲಿ ನಲ್ವತ್ತು ನಲ್ವತ್ತಕ್ಕಿಂತ ಕಡಿಮೆ ಆದರೆ ಮತ್ತೆ ನಾವು ಬೌಲಿಂಗ್ನಲ್ಲಿ ಫಾರೂಕ್ ಅಣ್ಣನ ಮುಖವನ್ನೇ ನೋಡಬೇಕು. ಅದ್ಭುತವಾದ ಬೌಲಿಂಗ್ ಸ್ಟೈಲ್, ಬೌಲಿಂಗ್ ಶೈಲಿ ಅದ್ಭುತವಾಗಿತ್ತು. ಅಂದರೆ ಹತ್ತು ಓವರ್ಗಳ ಪಂದ್ಯಕೂಟದಲ್ಲಿ ನಿಯಮಗಳ ಪ್ರಕಾರ ಒಬ್ಬರಿಗೆ ಎರಡು ಓವರ್ಗಳನ್ನು ಹಾಕಲು ಅವಕಾಶವಿತ್ತು. ಅದರಲ್ಲಿ ಹನ್ನೆರಡು ಎಸೆತಗಳಲ್ಲಿ ಮಾತ್ರ ಅವರು ಯೂಸ್ ಮಾಡ್ತಿದ್ರು. ಹದಿಮೂರನೇದು ಇಷ್ಟರವರೆಗೆ ಅಂದರೆ ಅವ್ರದ್ದು ಏಜ್ ಆದ ನಂತರ ನಾನು ಅವರನ್ನು ಬಹುಶಃ ಎಕ್ಸ್ಟ್ರಾ ಹಾಕೋದನ್ನು ನಾನು ಕಂಡದ್ದು. ಉತ್ತಮವಾದ ಬೌಲಿಂಗ್ ಸ್ಟೈಲ್, ಒಂದು ನೋ ಬಾಲನ್ನು ನನ್ನ ಲೈಫ್ನಲ್ಲಿ ನಾನು ಕಂಡಿರಲಿಕ್ಕಿಲ್ಲ ಅವರದ್ದು. ಹಾಗೆ ಉತ್ತಮವಾದ ಒಂದು ಎರಡು ಮೂರು ವಿಕೆಟ್ಗಳನ್ನು ಅವರ ಪ್ರಥಮ ಮೂರು ಓವರ್ಗಳ ಅಂತರದಲ್ಲಿ ನಮಗೆ ತೆಗೆದುಕೊಡ್ತಿದ್ರು. ಇದು ದೊಡ್ಡ ಪ್ಲಸ್ ಪಾಯಿಂಟ್. ಉತ್ತಮವಾದ ಬ್ಯಾಟ್ಸ್ಮನ್ ಕೂಡ ಆಗಿದ್ರು, ಬ್ಯಾಟರ್ ಕೂಡ ಆಗಿದ್ರು ಫಾರೂಕ್ ಅಣ್ಣ. ಫಾರೂಕ್ ಅಣ್ಣ ಈರೆಂಗೆಲ್ಲ ಮುಖ್ಯ ವೇದಿಕೆಗೆ ಬರೋಡು, ಇನ್ನಿತ ಸನ್ಮಾನನ ಸ್ವೀಕಾರ ಮನ್ಪೊಡು ಫಾರೂಕ್ ಅಣ್ಣ. ಈರು ನನಲ ಗೊಬ್ಬೊಡು, ಈರು ಗೊಬ್ಬೊಂದುಲ್ಲಾರು ಸನ್ಮಾನ ಮಲ್ತಿನದ ಅರ್ಥ ಈರ್ನ ಇನಿಕ್ ಮುಗಿಯುಡು ಅಂದದ್ದು. ನನಲ ಗೊಬ್ಬೊಡು ಬಂದು ಎಂಕ್ಲೆ ತುಯರ ಆಸೆ ಉಂಡು, ದೇವರಿಗೆ ಅಂಚಿನ ಶಕ್ತಿಲ ಕೊರಡು. ನಮ್ಮ ಮಾತೆರ್ನಲ ಒಂಜಿ ಪ್ರೇಯರ್ ಈರ್ನೊಟ್ಟುಗುಂಡು. ಕಷ್ಟಪಟ್ಟ ಜೀವನವಾದರೂ ಸಹ ಕ್ರಿಕೆಟ್ನ ಬಗ್ಗೆ ಅಪಾರ ಪ್ರೀತಿ ಇವರಿಗೆ. ನಿಮ್ಮನ್ನು ಸನ್ಮಾನಿಸಿದ್ದು ನಮ್ಮ ಯು ಸಿ ಎಗೆ ಹೆಮ್ಮೆ.